ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಠಾಣಾ ಕುಶ್ನೂರ್ ಗ್ರಾಮ ಲೆಕ್ಕಾಧಿಕಾರಿಗಳು ಸೇವೆಯಲ್ಲಿ ಜನರಿಂದ ವಸೂಲಿ ಮಾಡುತ್ತಿದ್ದಾರೆ, ಗ್ರಾಮಸ್ಥರಿಂದ ಆರೋಪ. ಸಂಚಾರಿ ನಿಯಮ ಉಲ್ಲಂಘಿಸಿ ಅವಶ್ಯಕತೆಗಿಂತ ಹೆಚ್ಚಿನ ಸೀಟ್ ಹಾಕುತ್ತಿದ್ದ ಆಟೋ ಚಾಲಕರಿಗೆ ಬಿಸಿ ಮುಟ್ಟಿಸಿದ ಸಂಚಾರಿ ಪೊಲೀಸರು. ಎಲ್.ಕೆ.ಜಿ ಯು.ಕೆ.ಜಿ ತರಗತಿಗಳಿಗೆ ನಡೆಸಲಾಗುತ್ತಿರುವ ಪ್ರವೇಶಾತಿ ಪ್ರಕ್ರಿಯೆಗಳನ್ನು ಸಂಪೂರ್ಣವಾಗಿ ನಿಲ್ಲಿಸಿ ಅಂಗನವಾಡಿ ಕಾರ್ಯಕರ್ತರೆ ಹಾಗೂ ಸಹಾಯಕಿಯರ ಫೆಡರೇಷನ್ ಎಐಟಿಯುಸಿ ಸಮಿತಿ ಬೀದರ್ ವತಿಯಿಂದ ಪ್ರತಿಭಟನೆ. ಸಾಗರ್ ಖಂಡ್ರೆ ಅವರ ಭಾವಚಿತ್ರಕ್ಕೆ ಹೂಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿ ಕಾರ್ಯಕ್ರಮ ಮಾಡಿದ ಅಬ್ದುಲ್ ರಜಾಕ್ ಉರ್ಫ ಟೈಗರ್. ಸುದ್ದಿಯ ವಿವರಗಳು. ಬೀದರ್ ಜಿಲ್ಲೆಯ ಠಾಣಾ ಕುಶ್ನೂರ್ ಗ್ರಾಮ ಲೆಕ್ಕಾಧಿಕಾರಿಗಳು ಒಂದು ಪಹಣಿ ಮತ್ತು ಮೋಟಿಷನ್ ಮಾಡಲಿಕ್ಕೆ ಧೂಳಪ್ನ ಸುರಂಗಿ ಅವರಿಂದ ಹದಿನೈದು ಸಾವಿರ ರೂಪಾಯಿ ತೆಗೆದುಕೊಂಡು ಇನ್ನೂ ಡಿಮಾಂಡ್ ಮಾಡುತ್ತಿದ್ದಾರೆ. ಗ್ರಾಮ ಲೆಕ್ಕಾಧಿಕಾರಿಯವರಿಗೆ ಕೇಳಿದಲ್ಲಿ ಗ್ರಾಮಾಧಿಕಾರಿ ಗಣೇಶ್ ರಾವ್ ಅವರು ನಾನು ಬಹಳ ಕಡಿಮೆ ದರದಲ್ಲಿ ಮಾಡುತ್ತಿದ್ದೇನೆ ಎಂದು ಹೇಳುತ್ತಿದ್ದಾರೆ. ಇವರಿಗೆ ಸರ್ಕಾರ ಸಂಬಳ ಕೊಡುತ್ತಿಲ್ವಾ? ಈ ರೀತಿ ಸರ್ಕಾರಿ ನೌಕರರು ಮಾಡಿದರೆ ಸರ್ವ ಸಾಧಾರಣ ಜನರು ಹೇಗೆ ಮಾಡುವುದು? ಇಂತಹ ಸರ್ಕಾರಿ ನೌಕರರಿಗೆ ಸೇವೆಯಿಂದ ವಜಾಗೊಳಿಸಬೇಕು, ಇಲ್ಲದಿದ್ದರೆ ವರ್ಗಾವಣೆ ಮಾಡಬೇಕು ಎಂದು ಗ್ರಾಮದ ಜನರು ದೂರಿದ್ದಾರೆ.
ಹಲೋ.
ಸರ್ ನಮಸ್ಕಾರ.
ನಮಸ್ಕಾರ. ರಾತ್ರಿ ಫೋನ್ ಮಾಡಿದ್ರಿ?
ನಮ್ ಸಂತೋಷ್ ಬಿ ರೊಕ್ಕ ಹಾಕ್ಯಾನ ನಿಮ್ಗ.
ಹ್ಮ್.
ಎಷ್ಟು?
ಅವ್ರ ಪಂದ್ರ ಹಜಾರ್ ಹಾಕ್ಯಾರ.
ಸರ್ ಪಂದ್ರ ಹಜಾರ್ ಪಾಣಿ ಮೋಟೇಶನ್ ಸಲ ಪಂದ್ರ ಹಜಾರ್.
ಯಾವ?
ಪಾಣಿ ಮೋಟೇಶನ್ ಸಲ ಹಾಕ್ಯಾನ.
ಹಾ.
ಪಂದ್ರ ಹಜಾರ್ ತೋಲಾಗಲು ಸರ್.
ಎಲ್ ಮೂರ್ ಪಾಣಿ ಅವಲ್ರಿ, ಮೂರ್ ಫೈಲ್ ಅವಲ್ಲ. ಸುಳ್ಳ ನಾ ಕಮ್ಮಿ ತಗೊಂಡಿದ್ದೆ, ಕಮ್ಮಿ ಕೊಟ್ರ ಅವ್ರು.
ಹಂಗೆ
ನಾ ಅಂದ ಆಯ್ತು ತಗೋರಿ ಇರ್ಲಿ ಅಂತಂದ.
ನಾ ಅದೇ ನಂಗೆ ರೊಕ್ಕ ಕೊಡ್ತಾನ, ಅದಕ್ಕೆ ಡೈರೆಕ್ಟ್ ನಿಮ್ಗೆ ಹಾಕ್ಯಾಕೇನ್ ಫೋನ್ ಪೇದಾಗ ಹಾಕಿದ್ ನಾನು.
ಹ್ಮ್ ಹ್ಮ್ ಹೇಳ್ರಿ.
ಠೀಕ್ ತೋರ್ಸ್. ಅದೇ ಇಲ್ಲಿ ಇಲ್ಲಿ ಬಿ ಕುಡ್ಲಾಗ ಹಚ್ಚಿದಾನ ಇಲ್ಲಿ ಬಗಲು, ಅದಕ್ಕೆ ನಾ ನಿಮಗ್ ಡೈರೆಕ್ಟ್ ಹಾಕ್ಯಾನ ತಲತ. ರಾತ್ರಿ ನಂಗೆ ಫೋನ್ ಮಾಡಿದವ.
ಹ್ಮ್ ಹ್ಮ್
ನಿಮ್ಗೆ ಹಾಕಿದ ಡೈರೆಕ್ಟ್ ಅಂದ್ರ ಅದಕ್ಕೆ ರಾತ್ರಿ ಕೇಳಕ್.
ಮತ್ತ ಅಲ್ಲೇ ಹೆಂಗ್ ಕೊಟ್ರಂತ? ಅಲ್ಲೇ ಯಾರ್ ಕೊಟ್ರ?
ಅವನಿಗೆ ಕುನ ಇಲ್ಲ ಇಲ್ಲ, ಅವ ನಮ್ ಸಣ್ಣ ಕೊಟ್ಟಾನ, ಸಣ್ಣ ಹುಡುಗ.
ಹ್ಮ್ ಹ್ಮ್ ಹಿಂಗ.
ಹಿಂಗಾಗಿ ಡಬಲ್ ಡಬಲ್ ರೊಕ್ಕ ಅಲ್ಲಿ ಬಾಗಲ ಇಲ್ಲಿ ಬಾಗಲ ಅದಕ್ಕೆ ನಿಮ್ಗೆ.
ಏ, ನಾ ಇಲ್ರ ತಗೊಂಡಿರ್ಲಿಲ್ಲ, ನೀವ್ ಹೇಳಿದ್ರೆ ಗೊತ್ತಿಲ್ಲ ಕೊಟ್ಟಿನ್.
ಅದು ಮಾಡ್ತಾನೆ ಹೇಳಿ ಕೊಟ್ಟಿದಾನ.
ಇಲ್ಲ ಇಲ್ಲ, ನಾ ಇಲ್ಲ ತಗೊಂಡಿದ್ದೆ, ನೀವ್ ಹೇಳಿದ್ರೆ ಗೊತ್ತ ನಾನು ಇಲ್ಲಿಂದ.
ಇಲ್ಲ ಸಂತೋಷ್ ಅಂದ್ರ ನಂಗೆ ಕುನ ಇಲ್ಲ, ನೀವು ನಿನ್ ಬಂದ ನಿನ್ ಬಿ ನಂಗೆ ಏನಂದಿಲ್ಲ ನೀವು ತಗೊಂಡಿದ ಅಂತ.
ನಿನ್ನ ತಗೊಂಡಿಂದ ಅವ್ರಿ ನಾ ಅಲ್ಲಿ ಮ ನೀವು ಅಲ್ಲಿ ಬಂದವೆಲ್ಲ ತೊಗೊಂಡ್ರಿ ಇಲ್ಲ ಅಂತಂದ್ರೆ ನಾವು ಏನ್ ಬಿ ಅಂದಿಲ್ಲ, ನಾನು ತಗೊಂಡಿಲ್ ಬಿ ಅಲ್ಲಿ ಕೇಳ್ರಿ ಬೇಕಾದ್ರೆ.
ठीक है ठीक है, ಓಕೆ.
ಬೀದರ್ನಲ್ಲಿ ಆಗುತ್ತಿರುವ ಅಪಘಾತಗಳನ್ನು ತಡೆಯಲು ಶಾಲೆಗೆ ಹೋಗುವ ಮಕ್ಕಳ, ಮುಖ್ಯವಾಗಿ ವಯಸ್ಸಾದ ಹಿರಿಜೀವಿಗಳ ಹಿತದೃಷ್ಟಿಯಿಂದ ಜಿಲ್ಲಾ ಪೊಲೀಸ್ ಇಲಾಖೆ ಮಹತ್ವದ ಕಾರ್ಯ ಮಾಡಿದ್ದಾರೆ. ಬೀದರ್ ನಗರದಲ್ಲಿ ಸಂಚಾರಿ ನಿಯಮ ಉಲ್ಲಂಘಿಸಿ ಅವಶ್ಯಕತೆಗಿಂತ ಹೆಚ್ಚಿನ ಸೀಟ್ ಹಾಕುತ್ತಿದ್ದ ಆಟೋ ಚಾಲಕರಿಗೆ ಪೊಲೀಸರು ಬಿಸಿ ಮುಟ್ಟಿಸಿದ್ದಾರೆ. ಇಂದು ಬೆಳಗ್ಗೆಯಿಂದ ಫೀಲ್ಡ್ಗಿಳಿದ ಸಂಚಾರಿ ಪೊಲೀಸರು ವಿನಾಕಾರಣ ಸಂಚಾರಿ ನಿಯಮ ಬಾಹಿರವಾಗಿ ಆಟೋ ಚಾಲಕರು ಲಾಭಕ್ಕಾಗಿ ಆಟೋಗಳಲ್ಲಿ ಹೆಚ್ಚುವರಿ ಸೀಟ್ ಹಾಕಿ ಸಂಚಾರ ಮಾಡುತ್ತಿದ್ದು, ಹೆಚ್ಚುವರಿ ಸೀಟ್ ಹೊಂದಿದ ಎಲ್ಲ ಆಟೋಗಳನ್ನು ಸೈಡ್ಗೆ ಹಾಕಿ ಆಟೋದಲ್ಲಿರಿಸಿದ ಎಲ್ಲ ಹೆಚ್ಚುವರಿ ಸೀಟ್ಗಳನ್ನು ಸ್ಥಳದಲ್ಲಿಯೇ ಸಂಚಾರಿ ಪೊಲೀಸರು ತೆಗೆಸಿದ್ದಾರೆ. ಜೊತೆಗೆ ಪ್ಯಾಸೆಂಜರ್ಗಳ ಹಿತದೃಷ್ಟಿಯಿಂದ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಆಟೋಗಳಲ್ಲಿ ಮೂವರು ಪ್ರಯಾಣಿಕರಿಗಿಂತ ಹೆಚ್ಚುವರಿ ಪ್ರಯಾಣಿಕರನ್ನು ಕರೆದೊಯ್ಯದಂತೆ ಸೂಚನೆ ನೀಡಿ ಸಂಚಾರಿ ನಿಯಮ ಪಾಲಿಸುವಂತೆ ಹೆಚ್ಚುವರಿ ಎಕ್ಸ್ಟ್ರಾ ಸೀಟ್ಗಳನ್ನು ಆಟೋ ಚಾಲಕರು ಬಳಸುವಂತಿಲ್ಲ ಎಂದು ಸಂಚಾರಿ ಪೊಲೀಸರು ಸೂಚನೆ ನೀಡಿದ್ದಾರೆ.
ಕೆಲವು ಹೋಗಿ ಆಧಾರ ಹೋಗ್ರಿ.
ಇಸಿಸಿಇ ಕಾರ್ಯಕ್ರಮದಡಿ ಎಲ್ಕೆಜಿ ಯುಕೆಜಿ ತರಗತಿಗಳಿಗೆ ನಡೆಸಲಾಗುತ್ತಿರುವ ಪ್ರವೇಶಾತಿ ಪ್ರಕ್ರಿಯೆಗಳನ್ನು ಸಂಪೂರ್ಣವಾಗಿ ನಿಲ್ಲಿಸಿ ಅಂಗನವಾಡಿ ಕೇಂದ್ರಗಳಲ್ಲಿಯೇ ಎಲ್ಕೆಜಿ ಯುಕೆಜಿ ತರಗತಿಗಳನ್ನು ಪ್ರಾರಂಭಿಸುವಂತೆ ಒತ್ತಾಯಿಸಿ ಬೀದರ್ ನಗರದಲ್ಲಿ ಕರ್ನಾಟಕದ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕಿಯರ ಫೆಡರೇಷನ್ ಎಐಟಿಯುಸಿ ಸಮಿತಿ ಬೀದರ್ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಬೀದರ್ನ ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭವಾದ ಪ್ರತಿಭಟನೆ ಜಿಲ್ಲಾಧಿಕಾರಿ ಕಚೇರಿ ತಲುಪಿ ಬಳಿಕ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರ ಸಲ್ಲಿಸಿದರು. ಸುಮಾರು ಮೂವತ್ತು ಮೂವತ್ತೆಂಟು ವರ್ಷದ ಸರ್ವಿಸ್ ಹೊಂದಿರುವ ಎಷ್ಟೋ ಜನ ಅಂಗನವಾಡಿ ಕಾರ್ಯಕರ್ತೆಯರು ಕೆಲಸ ಮಾಡುತ್ತಿದ್ದೇವೆ. ಇನ್ನು ಎರಡು ಮೂರು ವರ್ಷಗಳಲ್ಲಿ ನಾವು ನಿವೃತ್ತಿ ಹೊಂದುತ್ತೇವೆ. ಆದರೆ ಇದುವರೆಗೂ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಬೇಕಾದ ನ್ಯಾಯಸಮ್ಮತ ಸವಲತ್ತು ಸರ್ಕಾರದಿಂದ ನಮಗೆ ಬಂದಿಲ್ಲ. ಹೋರಾಟಗಳು ಮಾಡಿದಾಗ ಮಾತ್ರ ನಮ್ಮ ಕಡೆ ಸರ್ಕಾರ ನೋಡುತ್ತದೆ. ಆದರೆ ನಾವುಗಳು ನಿಜಕ್ಕೂ ಸರ್ಕಾರದ ಸೌಲಭ್ಯದಿಂದ ವಂಚಿತರಾಗಿದ್ದೇವೆ ಎಂದರು. ನಮ್ಮಗಳಿಗೆ ಗೌರವಧನ ಕೊಡಿ, ಕಡಿಮೆ ಇದೆ. ಬರೀ ಅಷ್ಟೇ ಅಲ್ಲದೆ ಇಷ್ಟೆಲ್ಲ ಕೆಲಸ ಮಾಡಿದರೂ ಅಧಿಕಾರಿಗಳಿಂದ ದಬ್ಬಾಳಿಕೆ ಬರುತ್ತದೆ.
ಇಲ್ಲ ಅಂದರೆ ಕೆಲಸದಿಂದ ತೆಗೆಯುತ್ತೇವೆ ಎನ್ನುವ ಮಾತುಗಳು ಕೇಳುತ್ತೇವೆ. ಈಗ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ ಇಸಿಸಿ ತರಗತಿಗಳನ್ನು ಪ್ರಾರಂಭ ಮಾಡುವ ಆದೇಶವನ್ನು ಹಿಂಪಡೆಯಬೇಕು ಹಾಗೂ ಅಂಗನವಾಡಿ ಕೇಂದ್ರಗಳಿಗೆ ಬೇಕಾದ ಮೂಲಭೂತ ಸೌಕರ್ಯ ಒದಗಿಸಬೇಕು ಎಂದು ಇಂದುಮತಿ ಆಣದೂರ್ ಹಾಗೂ ಚಂದ್ರಕಲಾ ಕಮಠಾಣ್ಕರ್ ಮಾತನಾಡಿ ತಿಳಿಸಿದರು. ಈ ಕುರಿತಾಗಿ ಬಾಬುರಾವ್ ಹೊನ್ನ ಅವರು ಮಾತನಾಡಿ, ಬಡವರ ವಿರೋಧಿಗಳು ಇಂದಿರಾ ಕ್ಯಾಂಟೀನ್ ಬೇಡ ಅಂತ ಹೇಳುತ್ತಿದ್ದಾರೆ, ಅದನ್ನು ನಾವು ವಿರೋಧಿಸುತ್ತೇವೆ ಎಂದರು. ಹಾಗಾಗಿ ಬಡ ಕೂಲಿ ಕಾರ್ಮಿಕರ ಹಿತದೃಷ್ಟಿಯಿಂದ ದಯಮಾಡಿ ನೌಬಾದ್ ಮೈಲೂರ್ ಕ್ರಾಸ್ ಬಳಿ ಇಂದಿರಾ ಕ್ಯಾಂಟೀನ್ ಆರಂಭಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಸುಜಾತಾ ಕೆ ದೊಡ್ಡಿ, ಶಫಿಯತ್ ಅಲಿ, ಅಲ್ ಅಹಮದ್ ಖಾನ್, ಸಾರಿಕಾ, ರವಿಕಲಾ, ಮಧುಮತಿ, ಪವಿತ್ರ, ಮಂಗಲ, ಸರಸ್ವತಿ ಸೇರಿದಂತೆ ಇನ್ನಿತರರು ಇದ್ದರು.
ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಇನ್ಕಿಲಾಬ್ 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 ಇನ್ಕಿಲಾಬ್. ಎ ಟಿ ಸಿ ಎ ಟಿ ಸಿ. ಲಾಲ್ ಜೆಂಡಾ, ಲಾಲ್ ಜೆಂಡಾ, ಜಿಂದಾಬಾದ್ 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 ಜಿಂದಾಬಾದ್.
ಕೆಲಸ ಮಾಡ್ತೀರಿ, ನಿಮ್ಮ ಕೆಲಸದ ಮೇಲೆ ಒತ್ತಡ ಹಾಕಿ ನಿಮ್ಮ ಕೆಲಸದ ತೆಗೆದು ಹಾಕ್ಬೇಕಂಬ ಉದ್ದೇಶದಿಂದ ಇವತ್ತು ಸರ್ಕಾರ ಎಲ್ ಕೆ ಜಿ ಸ್ಟಾರ್ಟ್ ಮಾಡ್ಬೇಕಂದಿದೆ. ನಾವು ಮುಖ್ಯವಾಗಿ ಕೇಳ್ತಾ ಇದ್ದೀವಿ, ನೀವು ಮೊದಲ.
ಏನೇ ಬರಲಿ ಹಮಾರಿ ಮಾಂಗೆ ವರ್ನಾ ಕುರ್ಜಿ, ಹಮಾರಿ ಮಾಂಗೆ ವರ್ನಾ ಕುರ್ಜಿ. ಆವಾಜ್ ದೋ, ಆವಾಜ್ ದೋ. ಬಿಡುವುದಿಲ್ಲ, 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 ಬಿಡುವುದಿಲ್ಲ. ಕಾನೂನಂತೆ ಕಾನೂನು.
ಬೀದರ್ ಲೋಕಸಭಾ ಕ್ಷೇತ್ರದ ಸಾಗರ್ ಖಂಡ್ರೆ ಅವರು ಎಂಪಿ ಆಗಿರುವ ಸಂತೋಷದಲ್ಲಿ ಟೈಗರ್ ಯುವಕ್ ಸಂಘದ ರಾಜ್ಯಾಧ್ಯಕ್ಷರಾಗಿರುವ ಅಬ್ದುಲ್ ರಜಾಕ್ ಅವರು ಸಂತೋಷಪಟ್ಟು ಸಾಗರ್ ಖಂಡ್ರೆ ಅವರ ಭಾವಚಿತ್ರಕ್ಕೆ ಹೂಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸುವುದರೊಂದಿಗೆ ಕಾರ್ಯಕ್ರಮವನ್ನು ಮಾಡಿದರು.
ಅಬ್ದುಲ್ ರಜಾಕ್ ಅವರು ಮಾತನಾಡುತ್ತದೆ, ಕಾಂಗ್ರೆಸ್ ಸರ್ಕಾರವು ಪ್ರತಿಯೊಂದು ಭರವಸೆಗಳನ್ನು ಈಡೇರಿಸಿದೆ. ಎಲ್ಲರೂ ಈ ಸರ್ಕಾರಕ್ಕೆ ಸಾಥ್ ಕೊಡಿರಿ ಮತ್ತು ಸಾಗರ್ ಖಂಡ್ರೆ ಗೆದ್ದಿದ್ದಕ್ಕಾಗಿ ನನಗೆ ತುಂಬಾ ಸಂತೋಷವಿದೆ. ಅವರು ತುಂಬಾ ಮುಂದಿನ ಯೋಜನೆಗಳನ್ನು ಹಮ್ಮಿಕೊಂಡಿದ್ದರೆ ಅವರಿಗೆ ವಂದನೆಗಳು ಎಂದರು. ಈ ಸಂದರ್ಭದಲ್ಲಿ ರಾಜು ಗುಂಡಪ್ಪ, ಪಪ್ಪು ಈರಪ್ಪಳ್ಳಿಕರ್, ಸ್ವಾಮಿದಾಸ್ ಉಪಸ್ಥಿತರಿದ್ದರು.
औज़ुबिल्लाहि मिनश्शैतानिर्रजीम, बिस्मिल्लाहिर्रहमानिर्रहीम। पूरे हिंदुस्तान में जितने भी मेरे मुसलमान भाई आज जुम्मा मुबारक, सबको दिल से सलाम करता हूँ। मेरे हिंदू भाई नमस्ते करता हूँ। जितने भी क्रिश्चियन भाई सबको जय कृष्ण बोलता हूँ। और जितने भी सरदार जी भाई वाहिगुरु बोलता हूँ। मैं मैं कर्नाटक में बीदर में मैं मैसेज दे देना चाह रहा हूँ कि मुझे बहुत बड़े पैमाने पे ये प्रोग्राम रखने वाला था मैं, और बिल्कुल पब्लिक की जनता की सेवा में कुछ ऐसा कि हटके, लेकिन मुझे ऊपर से ये आया ट्रैफिक जाम हो जाएंगी, प्रोटेक्शन पुलिस को तकलीफ न होना, जनता को तकलीफ न होना, सारे डिपार्टमेंट मुझे समझा के बोले टाइगर साहब हम लोगों को आपकी तरफ से पब्लिक को और हम लोग को पुलिस को में ये होता है, रिस्पेक्ट करता हूँ पुलिस की, बहुत मैं इज्जत करता हूँ। वो लोग मुझे बहुत अच्छी तरह समझा, उनकी बात रखने के लिए मैं एक छोटा मोटा प्रोग्राम पूरा कैंसिल कर दिया। मैंने जो जो करने का प्लान बनाया था वो सारे कैंसिल करके एक छोटा मोटा स्टेटमेंट देना आप लोगों को और छोटा प्रोग्राम रखना पूरी जनता से भाईचारे का मैं मोहब्बत चाह रहा हूँ। और ये कांग्रेस जो पार्टी है भाई चुकी है भीतर में, जो भी वादे करें जो भी कहें आपको ये पार्टी वो आपके काम पे थोड़ा थोड़ा होते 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 आप लोग को साथ देंगे। आप लोग भरोसा करो, हिम्मत मत हारो आप लोग का, और एकता रखो, मेरी ये ख्वाहिश है। और सब पूरे ईश्वर खंड्रे साहब, रहीम खान साहब को सबको दिल से नमस्ते करके सलाम करता हूँ मैं। सागर खंड्रे जो बच्चा है, जो कम उम्र में जो यहाँ तक जो आया, ये आगे चल के फ्यूचर में बहुत आगे बढ़ेगा, तरक्की करेगा बच्चा। बहुत लंबी सोच है बच्चे की और सब जनता के बारे में भाईचारे का सोच रखने वाला बच्चा है। फिर एक बार एम एल ए में पार्टी कांग्रेस ज्वाइन किया मैंने, उसके बाद में फिर अब परसों एम पी के लिए लड़ रहा था, फिर एम पी को कैंसिल करके कांग्रेस को सपोर्ट किया कि उनकी सोच अच्छी है जनता के लिए, गरीबों के लिए जो स्कीम्स है उस बारे वजह से मैं दिल बड़ा करके कांग्रेस।
अब ये कार्य करने का मकसद क्या है सर आपका?
सिर्फ मेरा ये मैसेज है कि हर एक नौजवान बच्चे के दिल में जुनून रहना चाहिए।
कुछ करने कराने की कि हमारे देश में, हमारे कर्नाटक में हम क्या कर सकते हैं। हिम्मत हौसला करना चाहिए और आगे बढ़ के सबको एक दूसरे की मदद करना, खिदमत करना, बेसहारों के लिए सहारा बनना, यतीमों के जो प्रॉब्लम है, गरीबों का जो प्रॉब्लम है, उन लोगों के लिए हक के लिए आवाज़ उठाना है। चाहे कोई सी भी ऑफिस में फ्रॉड हो रहा है, गलत काम हो रहा है, डॉक्यूमेंट्स एक के चार बन रहे हैं, प्लाटों पे लपड़े हो रहे हैं, बेकाम के चक्कर उधर उधर कर रहे हैं गवर्नमेंट से, ये सारी चीज़ों के लिए हर किसी को हक उठाने का। अगर कोई तकलीफ है तो मुझे टाइगर साहब को चिकरी में मेरी ऑफिस से मैं इस पर नंबर डालूँ और मैं चौबीस घंटे गरीबों की सेवा करता हूँ, जिसके लिए जो भी बनता है मेरे से मैं हेल्प करता हूँ। अभी कुछ लोग भी मदद कर रहे हैं मेरे दोस्तों, मुझे ये बोलना चाह रहा हूँ मैं। आज आज कुछ लोगों के लिए मैं कम से कम दो सौ रुपये के लिए खाना खाने के लिए गरीब लोगों की शाम में ऑटो में सप्लाई करके एक पैकेट पानी का बॉटल ये डेली चालू करने वाला हूँ आज। नहीं, मैं ये ये बोलना चाह रहा हूँ कि बैनर लगाने का मकसद ये है कि पूरे नौजवान बच्चों को कुछ करने की उनमें जज्बा देख सामने करने को देख के कुछ कुछ, कुछ आगे बढ़ने की उनके दिल में जुनून होना बोल के लगाने का।
ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿ ಸುರೇಶ್ ಜಿ ಅವರಿಗೆ ಡಾಕ್ಟರೇಟ್ ಪದವಿ ನೀಡಿದೆ. ಸುರೇಶ್ ಅವರು ಗುಲ್ಬರ್ಗಾ ವಿಶ್ವವಿದ್ಯಾಲಯ ಮನೋವಿಜ್ಞಾನ ವಿಭಾಗದಲ್ಲಿ Impact of Deprivation and Youth Problems on Achievement, Motivation, Self Concept and Academic Achievement ಎಂಬ ಸಂಶೋಧನಾ ಪ್ರಬಂಧವನ್ನು ಕಲಬುರಗಿಯ ಶರಣಬಸವೇಶ್ವರ ಕಾಲೇಜಿನ ಮನೋವಿಜ್ಞಾನ ವಿಭಾಗದ ಸಹ ಪ್ರಾಧ್ಯಾಪಕರಾಗಿದ್ದ ಡಾಕ್ಟರ್ ಆರ್ ವೆಂಕಟರೆಡ್ಡಿ ಇವರ ಮಾರ್ಗದರ್ಶನದಲ್ಲಿ ಮಂಡಿಸಿದರು. ಈ ಸಂಶೋಧನಾ ಪ್ರಬಂಧಕ್ಕೆ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿ ಡಾಕ್ಟರೇಟ್ ಪದವಿ ನೀಡಿದೆ. ಸುರೇಶ್ ತಂದೆ ಗುಂಡಪ್ಪ ಗುತ್ತೇದಾರ್ ಇವರು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಹಾಲ್ಗಡ್ಗ ಗ್ರಾಮದವರಾಗಿದ್ದು, ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿಯ ಮನೋವಿಜ್ಞಾನ ವಿಭಾಗದಲ್ಲಿ ಅರೆಕಾಲಿಕ ಸಂಶೋಧನಾ ವಿದ್ಯಾರ್ಥಿಯಾಗಿ ಅಧ್ಯಯನ ಮಾಡುತ್ತಿದ್ದರು. ಪ್ರಸ್ತುತ ಇವರು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಬೀದರ್ನಲ್ಲಿ ಸಹಾಯಕ ನಿರ್ದೇಶಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಇವರ ಸಾಧನೆಗೆ ಅವರ ಅಧಿಕಾರಿ ವೃಂದ, ಗುರುವೃಂದ ಹಾಗೂ ಕುಟುಂಬದ ಸದಸ್ಯರು ಮತ್ತು ಸಹಪಾಠಿ ಮಿತ್ರರು ಹರ್ಷವನ್ನು ವ್ಯಕ್ತಪಡಿಸಿರುತ್ತಾರೆ. ಬೀದರ್ ದಕ್ಷಿಣ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಯೇ ನನ್ನ ರಾಜಕೀಯ ಜೀವನದ ಗುರಿಯಾಗಿದೆ. ಈ ನಿಟ್ಟಿನಲ್ಲಿ ಕ್ಷೇತ್ರದಲ್ಲಿ ಕೆಲಸ ಮಾಡಲಾಗುತ್ತದೆ. ಚುನಾವಣೆ ಸಂದರ್ಭದಲ್ಲಿ ನೀಡಿರುವ ಭರವಸೆಗಳು ಒಂದೊಂದಾಗಿ ಈಡೇರಿಸಲಾಗುತ್ತದೆ ಎಂದು ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಹೇಳಿದರು. ಬೀದರ್ ದಕ್ಷಿಣ ಕ್ಷೇತ್ರದ ಔರಾದೆಸ್ ಗ್ರಾಮದಲ್ಲಿ ಸುಮಾರು ಮೂವತ್ನಾಲ್ಕು ಲಕ್ಷ ರೂಪಾಯಿ ವೆಚ್ಚದ ಯಾತ್ರಿ ನಿವಾಸ ಕಾಮಗಾರಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಇಡೀ ನಮ್ಮ ಬೀದರ್ ದಕ್ಷಿಣ ಕ್ಷೇತ್ರವನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸುವ ಕನಸು ಹೊಂದಿದ್ದೇನೆ. ಅಭಿವೃದ್ಧಿ ಮಾಡಲು ನನ್ನದೇ ಆದ ನೀಲನಕ್ಷೆ ಹೊಂದಿದ್ದು, ಹಂತ ಹಂತವಾಗಿ ಎಲ್ಲವೂ ಕಾರ್ಯರೂಪಕ್ಕೆ ಬರಲಿವೆ. ಈ ಭಾಗದ ದೇವಸ್ಥಾನಗಳಿಗೆ ಬರುವ ಪ್ರವಾಸಿಗರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಯಾತ್ರಿ ನಿವಾಸಿ ಕಾಮಗಾರಿಗೆ ಇಂದು ಚಾಲನೆ ನೀಡಿದ್ದೇನೆ. ಕಾಮಗಾರಿಯನ್ನು ಗುತ್ತಿಗೆದಾರರು ಉತ್ತಮವಾಗಿ ಪೂರ್ಣಗೊಳಿಸಬೇಕು. ಅಧಿಕಾರಿಗಳು ಸಹ ಕಾಮಗಾರಿ ಮುಗಿಯುವವರೆಗೂ ಕಾಮಗಾರಿ ಮೇಲೆ ನಿಗಾ ವಹಿಸಬೇಕು ಎಂದು ಹೇಳಿದರು. ಈಗಾಗಲೇ ನಾನಾ ಕಡೆ ರಸ್ತೆ, ಚರಂಡಿ, ಸೇತುವೆ ಕಾಮಗಾರಿಗೆ ಚಾಲನೆ ನೀಡಲಾಗಿದ್ದು, ಮುಂಬರುವ ದಿನಗಳಲ್ಲಿ ಇನ್ನುಳಿದ ಕಾಮಗಾರಿಗಳನ್ನು ಮುಗಿಸುವ ಮೂಲಕ ಕ್ಷೇತ್ರದ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗುವುದು. ಕ್ಷೇತ್ರದ ಎಲ್ಲ ಗ್ರಾಮಗಳಲ್ಲಿ ಮೂಲ ಸೌಕರ್ಯ ಒದಗಿಸುವ ನಿಟ್ಟಿನಲ್ಲಿ ಹಗಲಿರುಳು ಶ್ರಮಿಸಲಾಗುತ್ತದೆ. ನಮ್ಮ ಕಚೇರಿಗೆ ಬಂದ ದೂರುಗಳಿಗೆ ತಕ್ಷಣ ಸ್ಪಂದಿಸಲಾಗುತ್ತದೆ. ಗ್ರಾಮದಲ್ಲಿ ಯಾವುದೇ ಮೂಲ ಸೌಕರ್ಯ ಸಮಸ್ಯೆ ಎದುರಾದರೆ ಗ್ರಾಮಸ್ಥರು ನಮ್ಮ ಕಚೇರಿಗೆ ಅಥವಾ ನನಗೆ ಸಂಪರ್ಕಿಸಿ. ಕ್ಷೇತ್ರದಲ್ಲಿ ಮೂಲ ಸೌಕರ್ಯಗಳ ಕೊರತೆ ಆಗದಂತೆ ಅಧಿಕಾರಿಗಳು ಸಹ ನಿಗಾ ವಹಿಸಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಮಳೆಗಾಲ ಪ್ರಾರಂಭವಾಗಿರುವ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಚರಂಡಿ ಹಾಗೂ ಕುಡಿಯುವ ನೀರಿನ ಟ್ಯಾಂಕರ್ ಸ್ವಚ್ಛತೆಗೆ ಸೂಚನೆ ನೀಡಲಾಗಿದೆ. ಎಲ್ಲ ಗ್ರಾಮಗಳಲ್ಲಿ ಸ್ವಚ್ಛತೆ ಪ್ರಾರಂಭವಾಗಿದೆ. ಯಾವ ಗ್ರಾಮದಲ್ಲಿ ಸ್ವಚ್ಛತೆ ನಡೆದಿಲ್ಲವೋ ಅಂತಹ ಗ್ರಾಮದ ಮಾಹಿತಿ ನಮ್ಮ ಕಚೇರಿಗೆ ನೀಡಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷರಾದ ರಾಜಾರೆಡ್ಡಿ ಶಾಬಾದ್, ಸುರೇಶ್ ಮಾಶೆಟ್ಟಿ, ಜಗನ್ನಾಥ್ ಪಾಟೀಲ್, ಶ್ರೀನಿವಾಸ್ ಪೋದರ್, ಗಾಳೆಪ್ಪ ಚಂಚ ಚಟ್ನಳ್ಳಿ, ಬಸವರಾಜ್ ಪವಾರ್, ವಿಜಯಕುಮಾರ್ ಗಣಪುರ್, ಅನಿಲ್ ಕುಮಾರ್ ಗುನಳ್ಳಿ, ಓಂಕಾರ್ ಮಜ್ಜಿಗೆ, ಕುಪೇಂದ್ರ ಧನ್ರಾಜ್ ಪೋಶೆಟ್ಟಿ, ವೀರೇಶ್ ಶಂಭು, ಪ್ರವೀಣ್ ತರಿ, ಗ್ರಾಮದ ಮುಖಂಡರಾದ ನರಸಿಂಹಾರೆಡ್ಡಿ, ನಾಗಶೆಟ್ಟಿ ಚಟ್ನಳ್ಳಿ, ಬಾಲಾರೆಡ್ಡಿ ಚೆನ್ನಾರೆಡ್ಡಿ, ಸಂಗ್ರಾಮ್ ಶೆಟ್ಕರ್, ವೆಂಕಟರೆಡ್ಡಿ, ಜಗನ್ನಾಥ್ ರಾಂಪುರೆ, ನರಸಿಂಹ ರಾಮರೆಡ್ಡಿ, ಸುರೇಶ್ ಹೂಗಾರ್, ಅರುಣ್ ಕುಮಾರ್ ಪಾಟೀಲ್, ಪ್ರವೀಣ್ ಲಾಲಪ್ಪ, ಸಂತೋಷ್ ವೀರ್ಶೆಟ್ಟಿ, ಶಿವರಾಜ್ ಕೋಡಿ ಮತ್ತಿತರರು ಉಪಸ್ಥಿತರಿದ್ದರು. ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಮಾಧ್ಯಮ ಸಲಹೆಗಾರ ನಾಗೇಶ್ ಸಿದ್ದ. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.